We are like dust particles. ಒಬ್ಬರ ಜೀವನನೊಬ್ರು ಮುಟ್ತೀವಿ, ಡಿಸ್ಟರ್ಬ್ ಮಾಡ್ತೀವಿ, ದೂರ ಹೋಗ್ತೀವಿ.
Let's go to the place where loving ain't no crime.
ಆ ರೇಸಲ್ಲಿ ಇಲ್ಲ ಸರ್ ನಾನು. ಅಂದ್ರೆ ನಾನು ಟಾಪ್ ಹೀರೋಯಿನ್ ಆಗ್ಬಿಡ್ಬೇಕು ನಾಳೆ ಎದ್ದಿದ ತಕ್ಷಣ, ನಾನು ಆ ರೇಸಲ್ಲಿ ಇಲ್ಲ. ಅದು ಸ್ವಭಾವದಲ್ಲೇ ಆ ಥರ ಬಂದಿಲ್ಲ ನನಗೆ. ಏನ್ ಸಣ್ಣದ್ ಮಾಡಿದ್ರು ನಾನು ನೆನಪಲ್ಲಿ ಇಟ್ಕೊಳ್ಬೇಕು, ನನ್ನ ಪಾತ್ರ ನೆನಪಲ್ಲಿ ಇಟ್ಕೋಬೇಕು ಅನ್ನೋದು ಒಂದು ಇದೆ ನಂಗೆ. ಆ ಆ ಕೈಂಡ್ ಆಫ್ ಅಟೆನ್ಷನ್ ಇಷ್ಟ.
ಒಂದೇ ಕೆಲಸ, ಅದು ಗಂಡ್ಸು ಮಾಡಿದ್ರೆ ಬೇರೆ ಅನ್ಸ್ಕೊಳತ್ತೆ, ಹೆಣ್ಣು ಮಾಡಿದ್ರೆ ಬೇರೆ ಅನ್ಸ್ಕೊಳತ್ತೆ ಅನ್ನುವಂಥದ್ದಾಗಿರಲಿ. ಆ್ಯಂಡ್ ಕಥೆನ ಕಟ್ಕೊಟ್ಟಿರುವಂಥ ಪ್ರೀತಿ, ಅಂದರೆ ಒಂದು ಪಾತ್ರದ ಜರ್ನಿ ಇರ್ತದಲ್ಲ, ಆ ಜರ್ನಿ ನಮಗೆ ಕನೆಕ್ಟ್ ಆಗುತ್ತೆ, ಒಂದಲ್ಲ ಒಂದು ರೀತಿಯಿಂದ ಕನೆಕ್ಟ್ ಆಗ್ತಾ ಹೋಗುತ್ತೆ ಅಂತ.
ಫೋನಲ್ಲಿ ನಾವೇನು ನೋಡ್ತೀವಿ ಅಂತಂದ್ರೆ ಪ್ರತಿಯೊಬ್ಬರ ಜೀವನನೂ ತುಂಬಾ ಇರೋದಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ತುಂಬಾ ಸುಂದರವಾಗಿ ಕಾಣಿಸ್ಬಿಡುತ್ತೆ. ನಾವು ಹೌದು, ನಮಗೆ ನಮ್ಮಲ್ಲಿ ಹೌದು ನಾನು ಹಂಗಿಲ್ವಲ್ಲ ನಾನು ಹಂಗಿಲ್ವಲ್ಲ ಅಂತ ಅವ್ರು ಪೋಸ್ಟ್ ಮಾಡಿ ಅವರು ನನ್ನ ಜೊತೆ ನಾನು ಅದೇ ಥರ ಕೂತಿರ್ತಾರೆ.
ಗ್ಲೋರಿಫೈ ಆಗಿ ಕಾಣುತ್ತೆ.
ಅವ್ರು ಇನ್ನೊಬ್ರು ನೋಡ್ಕೊಂಬಿಟ್ಟು ನನ್ನ ಜೀವನ ಹಿಂಗಿಲ್ವಲ್ಲ.
ಹೌದು, ಕರೆಕ್ಟ್.
ಆ್ಯಂಡ್ ಸಮ್ ಟೈಮ್ ನಾವು ಡಿಸಪಾಯಿಂಟ್ ಮಾಡಿದ್ದೀವಿ, ನಾವು ಸ್ಟೇಟ್ ಒಪ್ಕೋಬೇಕು. ಜನಗಳದಂತೂ ಸಮಸ್ಯೆ ಇಲ್ಲ, they welcome everybody. ಅವರಿಗೆ ಒಬ್ಬ ಹೊಸಬ, ಒಬ್ಬ ಸ್ಟಾರು, ಕನ್ನಡದ ಸಿನಿಮಾ, ಅನ್ಯ ಭಾಷೆ ಸಿನಿಮಾ, ದೊಡ್ಡ ಬಜೆಟಿನ ಸಿನಿಮಾ, ಚಿಕ್ಕ ಬಜೆಟಿನ ಸಿನಿಮಾ, ಇದು ಯಾವುದು ಅವ್ರಿಗೆ ಮ್ಯಾಟ್ರ್ ಆಗಲ್ಲ. ಅವರೆಲ್ಲನೂ ಒಂದೇ ದೃಷ್ಟಿಲಿ ನೋಡೋದು.
ನಾವು ಹಳ್ಳಿಗಳಿಂದ ಇಲ್ಲಿಗೆ ಬರ್ತೀವಿ, ಬೆಂಗಳೂರಲ್ಲಿ ಕೆಲಸ ಮಾಡ್ಬೇಕು, ದೊಡ್ಡ ಸಿಟಿನಲ್ಲಿ ಇರಬೇಕು, ನನಗೆ ದೊಡ್ಡ ಬ ಬಿಲ್ಡಿಂಗ್ಗಳು, ಗ್ಲಾಸ್ ಬಿಲ್ಡಿಂಗ್ಗಳಲ್ಲೇ ಕೆಲಸ ಮಾಡಬೇಕು ಅಂತ. ಮತ್ತೆ ನಾವೇ ಕಾಯ್ತಾ ಇರ್ತೀವಿ. ನಾನು ಈ ವೀಕೆಂಡು ಆ್ಯಕ್ಚುಲಿ ಕೂರ್ಗಿಗೆ ಹೋಗ್ಬೇಕು ಅಂತಿದ್ದೀನಿ, ಸಕಲೇಶ್ಪುರ.
ಹೌದು ಹೌದು ಹೌದು, ಕರೆಕ್ಟ್.
ಅಲ್ಲಿಂದ ಯಾಕೆ ಬಂದಪ್ಪ, ಇರ್ಬೋದಿತ್ತಲ್ಲ ಅಲ್ಲೇ. ಆ ಲಕ್ಸುರಿಯಿಂದ ಅದು ಲಕ್ಸುರಿ ಆಗಿರುತ್ತೆ ಇಲ್ಲಿಗೆ ಬಂದಾಗ.
ಹೌದು, ಅದರಲ್ಲಿ ಇವ್ರದ್ದೊಂದು ಪಾತ್ರ ಬರುತ್ತೆ, ಅದರಲ್ಲೊಂದು ಟೂ ಪೀಸಿನ ಡ್ರೆಸ್ ಬರುತ್ತೆ.
ಹ್ಮ್
ಅಂದರೆ ನಮ್ಮ ನೋಟ ಎಷ್ಟು ಡಿಸ್ಟರ್ಬ್ ಆಗಿದೆ ಅನ್ನೋದಕ್ಕೆ ನನಗನ್ಸೋದು. ಇಡೀಯದಾಗಿ ನೀವು ಗಂಭೀರವಾಗಿಯೂ ಹೇಳ್ತಾ ಹೋಗ್ತೀರಿ, ಕೊನೆಗೊಂದು ಹಿಂಗೆ ಎದ್ದು ಬರುತ್ತಾಳೆ ಅವಳು, ಅದು ಮಾತ್ರ ನೆನಪಿರುತ್ತೆ.
ಹಾಂ,
ಏನ್ ಬೇಕು ಅಂತ ಇಟ್ಕೊಂಡಿದ್ದ ನನ್ನ.
ಇಲ್ಲ ಇಲ್ಲ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ kannada ಚಿತ್ರರಂಗದಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳು ಬಹಳ ಭರ್ಜರಿಯಾಗಿ ದಾಂಗುಡಿಯನ್ನು ಇಟ್ಟಿದ್ದಾವೆ. ಅದು ಭೈರತಿ ರಣಗಲ್ಲಿರ್ಬೋದು, you I ಇರ್ಬೋದು, ಮ್ಯಾಕ್ಸ್ ಇರ್ಬೋದು. ಈಗ ಚಾಲ್ತಿಯಲ್ಲಿ ಮಾತು ಬರ್ತಾ ಇರುವುದು ಹಾಗೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅನ್ನುವಂಥ ಹೊಸ ಪ್ರಯತ್ನ ಕೂಡ ಮಾರ್ಕೆಟ್ನಲ್ಲಿ ಜನರನ್ನು ಆಕರ್ಷಿಸ್ತಾ ಇದೆ ಅನ್ನೋದು ಬಹಳ ಸಂತೋಷದ ವಿಚಾರ. ಇಲ್ಲಿ kuldeep cariappa ಅನ್ನುವಂಥ ಕೊಡಗಿನ ಹುಡುಗ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಂಥ ಒಬ್ಬ ಮನುಷ್ಯ ಕೆಲಸವನ್ನು ಬಿಟ್ಟು ಸಿನಿಮಾ ರಂಗಕ್ಕೆ ಧುಮುಕಿದ್ದು, ಅದರ ಜೊತೆಗೆ ಅಪೂರ್ವ, ನಿಮಗೆಲ್ಲರಿಗೂ ಗೊತ್ತಿದೆ, ನಟನೆಯ ಜೊತೆ ಜೊತೆಗೇನೆ ಒಂದು ನಿರ್ದೇಶನದ ಕೆಲಸವನ್ನು ಮಾಡಿದಂಥ ಹೆಣ್ಣುಮಗಳು.
ಅದರ ಜೊತೆಗೆ ಕನ್ನಡದಲ್ಲಿ ಅತ್ಯಂತ ಭರವಸೆಯ ಒಂದು ನಾಯಕ ನಟ ಮತ್ತು ಪ್ರತಿನಾಯಕ ನಟನಾಗಿಯೂ ಕೂಡ ನಮಗೆ ಎದೆಯಲ್ಲಿ ಅವನ ಪ್ರತಿಭೆಯ ಛಾಪನ್ನು ಮೂಡಿಸಿದ್ಯಾರಾದರೂ ಇದ್ದರೆ ಅದು naveen shankar. ಧರಣಿಮಂಡಲ ಮಧ್ಯದೊಳಗೆ ಹೊಂದಿಸಿ ಬರೆಯಿರಿ, ಕ್ಷೇತ್ರಪತಿ, ಈ ಥರದ ಅತ್ಯುತ್ತಮವಾದಂಥ ಸಿನಿಮಾಗಳನ್ನು ತನ್ನ ಪ್ರತಿಭೆಯ ಹೆಗಲಿಗೆ ಹೊತ್ತು ನಮ್ಮನ್ನು ಮೆಚ್ಚಿಸಿ ಮೆರೆದವನು. ಇವರು ಈ ತಂಡ nodidavaru enantare ಅನ್ನುವಂಥ ವಿಶಿಷ್ಟ ತಲೆಬರಹದಡಿ ಒಂದು ಜರ್ನಿಯನ್ನು, ಬದುಕಿನ ಒಳಗಿನ ಮತ್ತು ಬದುಕಿನ ಹೊರಗಿನ ಎರಡೂ ಏಕಕಾಲದಲ್ಲಿ, ಒಂದು ಭೌತಿಕವಾದ ಜರ್ನಿ ಆದರೆ ಇನ್ನೊಂದು ಭಾವನಾತ್ಮಕವಾದ ಜರ್ನಿ. ಭಾವನಾತ್ಮಕ ಜರ್ನಿ ಭೌತಿಕ ಜರ್ನಿಗೆ ಒಂದು ತಳಪಾಯವನ್ನು ಮತ್ತು ತಳಹದಿಯನ್ನು ನಿರ್ಮಿಸ್ತಾ ಹೋದರೆ, ಭೌತಿಕವಾದ ಜರ್ನಿ ನಿಮ್ಮ ಭಾವನಾತ್ಮಕ ಜರ್ನಿಯ ಒಂದು ನಿರ್ಧರಿತ ಅಂಶವಾಗಿ ಕಾಡ್ತದೆ. ಈ ಒಂದು ವಿಚಿತ್ರವಾದ, ವಿಶಿಷ್ಟವಾದಂಥ ಮತ್ತು ವರ್ತಮಾನದಲ್ಲ ಬದುಕಿಗೆ ಬಹಳ ಮುಖ್ಯವಾದಂಥ ಒಂದು ಅಂಶವನ್ನು ಇಟ್ಟುಕೊಂಡು ಈ ತಂಡ ಸಿನಿಮಾವನ್ನು ಮಾಡಿದೆ. ಜನವರಿ ಮೂವತ್ತೊಂದಕ್ಕೆ ಇದು ಬಿಡುಗಡೆಯನ್ನು ಕಾಣ್ತಾ ಇದೆ. ನಾಗೇಶ್ ಗೌಡ ಈ ಹೊಸ ಹುಡುಗರ ಪ್ರಯತ್ನಕ್ಕೆ ಹಣ ಸುರಿಯುವ ಕೆಲಸವನ್ನು ಮಾಡಿದ್ದಾರೆ. ಟ್ರೈಲರ್ ಬಹಳ ಚೆನ್ನಾಗಿದೆ, ಹಾಡು ಬಹಳ ಚೆನ್ನಾಗಿದೆ. ಅಪೂರ್ವನ ಒಂದು ಲುಕ್ಕೇ ಒಂದು ನಿಮಗೆ ಇಡೀಯದಾಗಿ ಕಣ್ಮನ ಸೆಳೀತದೆ. naveen shankar ಒಂದು ಸಿನಿಮಾದಲ್ಲಿ ಎರಡು ರೀತಿಯಲ್ಲಿ ಭೌತಿಕವಾಗಿ ಇಲ್ಲಿ ಕಾಣಿಸ್ಕೊಳ್ತಾನೆ. ಬಹಳ ಶ್ರಮ ಪಟ್ಟಿದ್ದಾರೆ. ಒಂದು ಆ ಕ ಇಡೀ ಸಿನಿಮಾದ ತೆರೆಯ ಆಚಿನ ಕಥೆಯೇ ಬಹಳ ದೊಡ್ಡದಿದೆ. ಅದನ್ನೆಲ್ಲ ಇಟ್ಕೊಂಡು ಒಂದು ವಿಶೇಷವಾದ ವಿಶಿಷ್ಟವಾದ ಸಂದರ್ಶನವನ್ನು ಮಾಡಿದ್ದೇವೆ. ಬನ್ನಿ ನೋಡೋಣ. ನಮಸ್ತೆ.
ನಮಸ್ತೆ ಸರ್.
ನಾನು ಮಾತಾಡೋದನ್ನು ನೋಡಿದ ನಂತರ ನೀವೇನೆಂತೀರಿ ಅಂತ ನನಗೆ ಗೊತ್ತಿಲ್ಲ. ಸೊ ನನಗೆ ನಿಮ್ಮ ಟೀಸರು ಅಥವಾ ನೀವು ಬಿಟ್ಟಂಥ ಎರಡು ಮೂರು ಹಾಡುಗಳು ಇವನ್ನೆಲ್ಲ ನೋಡಿದಾಗ ಅಲ್ಲಿ ಬರುವ ಕೆಲವು ಸನ್ನಿವೇಶಗಳು, ಮಾತುಗಳು, ಇದು ಬದುಕಿನ ಒಳ ಮತ್ತು ಹೊರಗೆ ಏಕಕಾಲದಲ್ಲಿ ಪ್ರಯಾಣಿಸ್ತದೆ ಅಂತ ಅನಿಸ್ತದೆ.
ಹೌದು.
ಬಹುಶಃ ಇವತ್ತಿನ ವರ್ತಮಾನಕ್ಕೆ ಆ ಪ್ರಯಾಣ ಬಹಳ ಮುಖ್ಯವಾಗಿದೆ ಅಂತ ಅಂದ್ಕೊಳ್ತೇನೆ ನಾನು. ಅದು ಕಥೆ ಇರ್ಬೋದು, ಕಾದಂಬರಿ ಇರ್ಬೋದು, ಯಾವುದೇ ಸಾಹಿತ್ಯದ ಪ್ರಕಾರ, ಸಿನಿಮಾವು ಕೂಡ. ಸಿನಿಮಾ ಮೊದಲಿನ ಹಾಗೆ ಮನರಂಜನೆಯ ಒಂದು ಭಾಗವಾಗಷ್ಟೇ ಉಳಿದಿಲ್ಲ ಈಗ.
ಹ್ಞೂ
ಸಿನಿಮಾ ಬದುಕಿನ ಭಾವದ ಭಾಗ ಆಗಿದೆ.
ಹೌದು.
ಹಾಗಾಗಿ ನೀವು ಇಲ್ಲಿವರೆಗೆ ಮಾಡಿದ ಪಾತ್ರಗಳೆಲ್ಲವೂ ಬದುಕಿನ ಹೊಕ್ಕುಳಿಂದಲೇ ಹುಟ್ಟಿ ಬಂದಂಥದ್ದಿದೆ. ನೀವೇನು ಸಿನಿಮಾಕ್ಕಾಗಿ ಸಿನಿಮಾ, ಪಾತ್ರಕ್ಕಾಗಿ ಪಾತ್ರ ಅಂತ ಮಾಡುವ ಧಾಟಿಯಲ್ಲಿಲ್ಲ ಅಂತ ಅಂದ್ಕೊಳ್ತೇನೆ ನಾನು. ಹೊಸ ತಲೆಮಾರಿನ ಕುಲದೀಪನಂಥ, ಅಪೂರ್ವನಂಥ ನಿರ್ದೇಶಕರು, ನಟರು ಎಲ್ಲರೂ ಕೂಡ ಈ ಧಾಟಿಯಲ್ಲೇ ಸಾಗ್ತಾ ಇದ್ದಾರೆ. ಈ ಸಿನಿಮಾ ಒಪ್ಪಿಕೊಳ್ಳುವಾಗ ನೀವು ನಿಮ್ಮ ನಿಮ್ಮ ಪ್ರಥಮ ಅನಿಸಿದ್ದೇನು?
ಪರ್ಸ್ಪೆಕ್ಟಿವ್ ಅವ್ರದ್ದು, ಆಮೇಲೆ ಬರಿಬೇಕಾದ್ರೆ ಅವರು ಏನು ದೃಷ್ಟಿಕೋನ ಇಟ್ಕೊಂಡು ಪಾತ್ರಗಳನ್ನ ಬರ್ತಿದ್ರಲ್ಲ, ಸಿದ್ಧಾರ್ಥ ಮತ್ತು ಸಿದ್ಧಾರ್ಥನ ಲೈಫ್ನಾಗ ಬರುವಂಥ ಕ್ಯಾರೆಕ್ಟರ್ಸು, ಆಮೇಲೆ ತಾಯಿ,
ಹ್ಞೂ ಹ್ಞೂ
ಅದು ಗೊತ್ತಿಲ್ಲ ಅಂದರೆ ಎಷ್ಟು ಹೇಳ್ಬೋದು ಅಂತ, ಬಟ್ ಒಂದು ಸೀನ್ ಅಂತೂ ಇದೆ. ಆ ಸೀನಲ್ಲಿ it will question, ತುಂಬ ಬೇಸಿಕ್ನ ಕ್ವಶನ್ ಮಾಡ್ತಾ ಹೋಗುತ್ತೆ. ಒಂದೇ ಕೆಲಸ ಅದು ಗಂಡ್ಸು ಮಾಡಿದ್ರೆ ಬೇರೆ ಅನ್ಸ್ಕೊಳತ್ತೆ, ಹೆಣ್ಣು ಹೆಣ್ಣು ಮಾಡಿದ್ರೆ ಬೇರೆ ಅನ್ಸ್ಕೊಳತ್ತೆ ಅನ್ನುವಂಥದ್ದಾಗಲಿ. ಆ್ಯಂಡ್ ಕಥೆನ ಕಟ್ಕೊಟ್ಟಿರುವಂಥ ರೀತಿ, ಅಂದರೆ ಒಂದು ಪಾತ್ರದ ಜರ್ನಿ ಇರ್ತದಲ್ಲ, ಆ ಜರ್ನಿ ನಮಗೆ ಕನೆಕ್ಟ್ ಆಗುತ್ತೆ, ಒಂದಲ್ಲ ಒಂದು ರೀತಿಯಿಂದ ಕನೆಕ್ಟ್ ಆಗ್ತಾ ಹೋಗುತ್ತೆ ಅಂತ. ಈಗ ನನಗಿನ್ನ ದೊಡ್ಡವ್ರು ನೋಡಿದ್ರು ಕನೆಕ್ಟ್ ಆಗುತ್ತೆ, ನನಗಿನ್ನ ಸಣ್ಣ ನೋಡಿದ್ರು ಕನೆಕ್ಟ್ ಆಗುತ್ತೆ, ನನ್ನ ಏಜ್ ಅವ್ರು ನೋಡಿದ್ರು ಕನೆಕ್ಟ್ ಆಗುತ್ತೆ ಅಂತ. ಅದಕ್ಕಿರೋ
ನಿಮ್ಮ ಪಕ್ಕದಲ್ಲಿ ಕೂತ ಒಬ್ಬ ಹುಡುಗನು ಕೂಡ ಬಹಳ ಗಂಭೀರವಾಗಿ ಮತ್ತೆ ಅರ್ಥಪೂರ್ಣವಾಗಿ ಮಾತಾಡ್ತಾನೆ.
ಹಾಂ ಹಾಂ ಸೊ ಆ ಕ್ಯಾರೆಕ್ಟರ್ ಕೂಡ ಅವನು ಗಂಭೀರ ಅಲ್ಲ, ಬಟ್ ಅರ್ಥಪೂರ್ಣ.
ಹ್ಮ್ ಹೌದು.
ಹೌದು,
ಸೊ ಅವನ ಕ್ಯಾರೆಕ್ಟ್ರು
ನೋಡುವವರಿಗೆ ಗಂಭೀರವಾಗಿ ಕಾಣುತ್ತದೆ.
ಹ್ಮ್
oh yes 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 so so ಈ ಎಲ್ಲ ಎಲಿಮೆಂಟ್ಸ್ಗಳು ಇಷ್ಟ ಆಗಿತ್ತು. ಬಟ್ ನಾವು ಶೂಟ್ನ ಒಂದು ಭಾಳ ಲಾಂಗ್ ಸ್ಟ್ರೆಚಲ್ಲಿ ಮಾಡಿದ್ವಿ. ಒಂದು ಸರಿ ಲಾಕ್ಡೌನಲ್ಲಿ ತಗ್ಲಾಕೊಂಡ್ವಿ, ಆಮೇಲೆ ಒಂದು ಸರಿ ನಾನು ಇನ್ನೊಂದು ಯಾವುದೋ ಸ್ಕೆಡ್ಯೂಲ್ ಮಾಡಿದ್ವಿ, ಮತ್ತು ಒಂದು ಕಡೆ ಬಾಡಿ ಟ್ರಾನ್ಸ್ಫಾರ್ಮೇಷನಿಗೆ ಮತ್ತೆ ಟೈಮ್ ತಗೊಂಡ್ವಿ. ಸೊ ಹಾಗೆ, ಬಟ್ ಅದೇ ನಮ್ಮದು ಒಂದು ಜರ್ನಿ ಆಯಿತು ಸಿನಿಮಾದ್ದು. We have so many beautiful elements. So ಎಲ್ಲ ಕಾರಣಗಳಿಂದ
ಇಲ್ಲಿವರೆಗಿನ ನಿಮ್ಮ ಸಿನಿಮಾದಲ್ಲಿ ಕಥೆ ಸಮಸ್ಯೆಯೋ, ಪಾತ್ರ ಸಮಸ್ಯೆಯೋ, ನೋಡುಗರ ಸಮಸ್ಯೆಯೋ? ಯಾಕಂತಂದರೆ ನೀವು ಮಾಡಿದ ಸಿನಿಮಾಗಳೆಲ್ಲವೂ ನನ್ನಂಥವನಿಗೆ ಇಷ್ಟ ಆಗಿದೆ, ನಾವು ಭಾಳ ಖುಷಿ ಪಟ್ಟಿದ್ದೇವೆ.
ಹೌದು,
ಧರಣಿ ಮಂಡಲ ಮಧ್ಯೆ ಹೇಳಿರ್ಬೋದು, ಕ್ಷೇತ್ರಪತಿ ಅಥವಾ ಕ್ಷೇತ್ರಪಾಲ ಕ್ಷೇತ್ರ ಕ್ಷೇತ್ರಪತಿ ಇರ್ಬೋದು, ಹೊಂದಿಸಿ ಬರೆಯರಿ ಇರ್ಬೋದು.
ಕ್ಷೇತ್ರಪತಿ ಕ್ಷೇತ್ರಪತಿ ಹೊಂದಿಸಿ ಬರೆಯಿರಿ.
ಆದರೆ ಎಲ್ಲೋ ಒಂದು ಕಡೆ ಈ ಹೊಂದಾಣಿಕೆ ಆಗದಿದ್ದಂಥ ಸಂದ ಇದು ಕಾಣುತ್ತೆ ನನಗೆ.
ಹ್ಞೂ
ಅದು ಅದು ಏನಂತ ಭಾವಿಸಿದಿರಿ ಇಲ್ಲಿವರೆಗೆ ನೀವು?
ಸರ್, ಅಂದರೆ ಈಗ ನಾವು ಆಗಲೇ ಮಾತಾಡತ್ತಿದ್ವಿ, ಅಂದರೆ ಲಾಕ್ಡೌನ್ ಆದಮೇಲೆ ಸಿನಿಮಾಗಳನ್ನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡುವಂಥದ್ದು ಇರುತ್ತಲ್ಲ, ಅದು ಗ್ರ್ಯಾಜುವಲ್ ಆಗಿ ಶಿಫ್ಟ್ ಆದರು ಅಂತ, ಅಂದರೆ ಆಡಿಯನ್ಸ್ ಒಳಗೆ ಅವರು ಡಿಸೈಡ್ ಮಾಡೋಕ್ಕೆ ಶುರು ಮಾಡಿದ್ರು ಅಂತ, ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಬೇಕಾ ಓ ಟಿ ಟಿಗೆ ನೋಡಬೇಕಾ ಅಂತ.
ಹ್ಮ್
ಅಂದರೆ ನಮಗೊಂದು ಓ ಟಿ ಟಿ ಅನ್ನುವಂಥ ಒಂದು ಪ್ಯಾರಲಲ್ ಆಗಿ ಸಿನಿಮಾ ವೀವಿಂಗ್ ಪ್ಲ್ಯಾಟ್ಫಾರ್ಮ್ ಅಂತ ಇರಲಿಲ್ಲ. ಟಿ ವಿಯಾಗ ನೋಡ್ತಿದ್ವಿ ನಾವು, ಅದು ಟಿ ವಿಯಾಗ ನೋಡ್ತಿದ್ದಿದ್ದು ಭಾಳ ಲೇಟಾಗಿ ನೋಡ್ತಿದ್ವಿ, ಅದು ಹಬ್ಬಕ್ಕೆ ಹಬ್ಬಕ್ಕೆ ಅದಕ್ಕೆ ಇದಕ್ಕೆ ನೋಡ್ತಿದ್ವಲ್ಲ.
ಎರಡು ಮೂರು ತಿಂಗಳ ನಂತರ, ವರ್ಷದ ನಂತರ ಒಳ್ಳೆ ಸಿನಿಮಾ ಆದರೆ
ಸೊ ಇಮಿಡಿಯೇಟಾಗಿ ಥಿಯೇಟ್ರಿಗೆ ಬಂದು ಒಂದು ತಿಂಗಳಲ್ಲೋ ಒಂದೂವರೆ ತಿಂಗಳಲ್ಲೋ ಎರಡು ತಿಂಗಳಲ್ಲೋ ಪಟ್ಟಂತ ಸಿನಿಮಾ ಬರುತ್ತಲ್ಲ, ಅದು ಬಿಟ್ಟು ಪೈರಸಿ ಡೆಫಿನೆಟ್ಲಿ ನಮಗೆ ಅಷ್ಟು ಕಾಯಿಸಲ್ಲ ನಮಗೆ. ಅದು ಇನ್ನೂ ನಮಗೆ ಒಲವು ಜಾಸ್ತಿ ನಮ್ಮ ಮೇಲೆ ಇರೋದ್ರಿಂದ ಒಂದೇ ದಿವಸ ಒಂದೇ ಒಂದು ತಾಸು ಸಿನಿಮಾ ಮುಗಿಸಿ ಒಂದು ತಾಸಾಗಿರುತ್ತೆ, ಏಯ್ ಬ್ರೋ ಸಿನಿಮಾ ಬಂತು ಬ್ರೋ ನಿಮ್ಮದು ಆಗಿರುತ್ತೆ.
ಎರಡು ತಾಸಲ್ಲೇ ಬಂದ್ಬಿಡ್ತು.
ಬಟ್ ಆ ಡಿವಿಷನ್ ಇರೋದ್ರಿಂದ ಏನಾಗುತ್ತೆ, they'll find they they have to find a reason ಥಿಯೇಟ್ರಿಗೆ ಬರೋಕ್ಕೆ ಅಂತ. ಆ್ಯಂಡ್ ಸಮ್ ಟೈಮ್ ನಾವು ಡಿಸಪಾಯಿಂಟ್ ಮಾಡಿದ್ದೀವಿ, ನಾನು ಸ್ಟೇಟ್ ಒಪ್ಕೋಬೇಕು. ಜನಗಳದಂತೂ ಸಮಸ್ಯೆ ಇಲ್ಲ, they welcome everybody. ಅವರಿಗೆ ಒಬ್ಬ ಹೊಸಬ, ಒಬ್ಬ ಸ್ಟಾರು, kannada ದ ಸಿನಿಮಾ, ಅನ್ಯ ಭಾಷೆ ಸಿನಿಮಾ, ದೊಡ್ಡ ಬಜೆಟಿನ ಸಿನಿಮಾ, ಚಿಕ್ಕ ಬಜೆಟಿನ ಸಿನಿಮಾ, ಇದು ಯಾವುದು ಅವ್ರಿಗೆ ಮ್ಯಾಟ್ರ್ ಆಗಲ್ಲ. ಅವರೆಲ್ಲನೂ ಒಂದೇ ದೃಷ್ಟಿಲಿ ನೋಡ್ತಾರೆ.
ಮತ್ತು ಅವ್ರ ಮ್ಯಾಟ್ರ್ ಏನೋದು ನಮಗೂ ಗೊತ್ತಾಗ್ಲಿಲ್ಲ ಇನ್ನುವರೆಗೆ.
ಇಲ್ಲ ಅಂದ್ರೆ ಅವ್ರಿಗೆ ಖುಷಿ ಕೊಡ್ಬೇಕು ಸಿನಿಮಾ ಅಷ್ಟೇ. ಅಲ್ಟಿಮೇಟ್ಲಿ ಇವಾಗ ಹೇಳಿದ್ನಲ್ಲ, ಆ ಒಂದು ರೀಸನ್ ಬೇಕು ಅವರಿಗೆ ಥಿಯೇಟ್ರಿಗೆ ಬರೋದಕ್ಕೆ. ನನಗೆ ರೀಸನ್ ಕೊಡಿ ಅಂತ, ಥಿಯೇಟ್ರಲ್ಲಿ ನಾನು ಅನುಭವಿಸುವಂಥ ಒಂದು ಸಿನಿಮಾ ಆಗಿರುತ್ತೆ ಇದು ಅನ್ನೋದಕ್ಕೆ. ಆ ಥರದ್ದಿದ್ರೆ ಡೆಫಿನೆಟ್ಲಿ ಬರ್ತಾರೆ. ನಾವು ಕ್ಷೇತ್ರಪತಿಲಿ ಏನಾಯ್ತು, ಹೊಂದಿಸಿ ಬರೀರಿ ನೋಡಿ, ಓ ಟಿ ಟಿಲಿ ನಮಗೆ ಥಿಯೇಟ್ರಲ್ಲಿ ಒಂದು ಸಿನಿಮಾ ಇವಾಗ ಒಂದು ಒಂದು ಆವ್ರೇಜ್ ಕಲೆಕ್ಷನ್ ಅಂತ ಅಂತ ಏನು ಕನ್ಸಿಡರ್ ಮಾಡ್ತೀವಲ್ಲ, ಅದು ಅಷ್ಟು ಕಲೆಕ್ಷನ್ನ ನಾವು ಓ ಟಿ ಟಿಲೇ ಮಾಡಿದ್ವಿ. ಅಷ್ಟು ನಮ್ಮ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ highest viewed cinema O T ಟಿಯಲ್ಲಿ ಹೊಂದಿಸಿ ಬರೀರಿ. ಕ್ಷೇತ್ರಪತಿ ನನ್ನ ಗುಲ್ಟು ವಾಸ್ ಹಿಟ್ ಅಲ್ವಾ ಸರ್, ಎರಡು ಸಾವಿರದ ಹದಿನೆಂಟರಲ್ಲಿ one of the hit cinema ಅಲ್ವಾ. ಅದಕ್ಕಿಂತ ಜಾಸ್ತಿ ಕಲೆಕ್ಷನ್ ಆಯಿತು ಫಸ್ಟ್ ವೀಕ್ ನಮ್ಮದು. ಬಟ್ ಏನಾಗೋಯ್ತು, ಅವ್ರಿಗೆ ಅಲ್ಲಿ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಅನ್ನೋದು ಸಿಗಲಿಲ್ಲ. ಅಂದರೆ ಜಾಸ್ತಿ ಫಿಲಾಸಫಿಕಲ್ ಪ್ರೀಚಿ ಆಗಿದ್ದಂಥ ಕಥೆ ಆಗಿದ್ರಿಂದ, ಕಥೆಯ ಸ್ವಭಾವನೇ ಆಗಿದ್ದಿದ್ರಿಂದ ನಾವು ಅವ್ರನ್ನ ಬ್ಲೇಮ್ ಮಾಡೋಕ್ಕೆ ಆಗೋದಿಲ್ಲ. ಹಂಗಾರೆ ಫಸ್ಟ್ ವೀಕಿಗೆ ಬಂದ್ರಲ್ಲ, ಸೊ ಬಂದ್ವಲ್ಲ ನಾವು ಅಂತಾರೆ ಅವರು. ಫಸ್ಟ್ ವೀಕಿಗೆ ಬಂದಿದ್ದಾರೆ, ಬಂದು ಬೆಟರ್ ಕಲೆಕ್ಷನ್ ಕೊಟ್ಟಿದ್ದಾರೆ. ಸೆಕೆಂಡ್ ವೀಕಿಂದ ಡೈ ಡೌನ್ ಹಾಕೋತಾ ಬಂತು. ಸೊ ಹಾಗೆ ಪ್ರತಿ ಹೆಜ್ಜೆನೂ ಪ್ರಯತ್ನ, ಸೊ ಹಾಗೆ ಇದೊಂದು ಪ್ರಯತ್ನ.
ಅಪೂರ್ವ, ನೀವು ಈ ಸಿನಿಮಾವನ್ನು ಯಾವ ದೃಷ್ಟಿಯಲ್ಲಿ ನೋಡ್ತೀರಿ?
ಸರ್.
ಈ ಕಾಲದ ಒಬ್ಬ ಹೆಣ್ಮಗಳಾಗಿ ಹೊರ ಜಗತ್ತು ಭಾವಿಸುವುದು ಬೇರೆ, ನಿಮ್ಮನ್ನು ಗಮನಿಸಿದರೆ, ನಿಮ್ಮ ಡ್ರೆಸ್ ಸೆನ್ಸ್ ನೋಡಿದರೆ ಅಥವಾ ನಿಮ್ಮ ಲುಕ್ಕು ಇತ್ಯಾದಿ ನೋಡಿದರೆ, ಅದನ್ನು ನೀವು ಸ್ವಲ್ಪ ಗಂಭೀರವಾದ ಸಿನಿಮಾವನ್ನೇ ಪ್ರ ಆ್ಯಕ್ಟು ಮಾಡ್ತೀರಿ, ಡೈರೆಕ್ಟು ಮಾಡ್ತೀರಿ.
ಹ್ಞೂ ಹೌದು. ಹೌದು. ಹ್ಞೂ ಹಾಂ ಸರ್. ಹೌದು. ಯಾ.
ಇದು ಏನು ಸಂಸ್ಕಾರದ ಸಮಸ್ಯೆ ಅಥವಾ ಏನಿದು?
ಇಲ್ಲ ಸರ್, ಅಂದರೆ ಅದು ನನಗೆ ಬರೋ ಪಾತ್ರದಲ್ಲಿ ಒಂದು ಆ್ಯಸ್ it is ನನಗನ್ಸೋದೇನು ಅಂತಂದರೆ, ಈ ನಡುವೆ ಕ್ಯಾರೆಕ್ಟರೈಸೇಷನ್ ಇರಲ್ಲ ಸರ್ ಹೀರೋಯಿನ್ಗಳಿಗೆ. ಸೊ ಬಂದಿದ್ದೆಲ್ಲ ಒಪ್ಕೊಳ್ಳೋಕೆ ಬೇಜಾರಾಗುತ್ತೆ. ಅಂದರೆ ಬರೀ ದುಡ್ಡು ಮುಖ ನೋಡ್ಕೊಂಡು ಸಿನಿಮಾ ಒಪ್ಕೋಬೇಕಾ ಅನ್ನೋದು ಒಂದು ಬೇಜಾರು ಅಂತ ಅನಿಸುತ್ತೆ ನನಗೆ. ಸೊ ಹಾಗಾಗಿ ಪ್ರಾಬ್ಲಿ ಅದೇ ಒಂದು ಕಾಯೋ ಜರ್ನಿನಲ್ಲಿ ನಾನು ಮಾಡಿರೋದೇ ಒಂದಷ್ಟು, ಅಂದರೆ ಬೆರಳೆಣಿಕೆ ಅಷ್ಟಿರೋ ಅಷ್ಟೇ ಸಿನಿಮಾಗಳು ಮಾಡಿರೋದು. ಬಟ್ ಈ ಸಿನಿಮಾ ನನಗೆ ಯಾಕೆ ಇಷ್ಟ ಆಯಿತು ಅಂತಂದರೆ, ಮೇಜರ್ಲಿ because Siddharth Devaiah ಅನ್ನೋ ಕ್ಯಾರೆಕ್ಟರ್ ನನಗೆ ತುಂಬ ಇಷ್ಟ ಆಯಿತು.
ಸಿದ್ಧಾರ್ಥ್ ಸಿದ್ಧಾರ್ಥ್ ದೇವಯ್ಯ.
ಏನ್ ಮಾಡ್ಕೊಂಡಿದ್ಯಾ?
ಅವನಲ್ಲಿ ಕಾಡುವಂಥ ಒಂದು ನಿಹಿಲಿಸಮ್ ಆಗಿರ್ಬೋದು, ಅಥವಾ ಅದು ಈ ನಡುವೆ ಮಿಡ್ ಲೈಫ್ ಕ್ರೈಸಿಸ್ ಅಂದರೆ ಬರೀ ನಲ್ವತ್ತೈದು ವರ್ಷದವ್ರಿಗೆಲ್ಲ ಬರೋದು, I think ಇಪ್ಪತ್ತೈದು ವರ್ಷದವ್ರಿಗಿಂದನೇ ಶುರು ಆಗೋಗಿದೆ ಅದು. ಸೊ ತುಂಬ ರಿಲೇಟೇಬಲ್ ಅಂತ ಅನ್ನಿಸ್ತು. ಆ ಥರ ಇರೋ ಫೇಸಲ್ಲಿ ಒಂದು ಹುಡುಗಿ ಎಲ್ಲೋ ಟ್ರಾವೆಲ್ ಮಾಡುವಾಗ ಸಿಗೋದು ತುಂಬ ನ್ಯಾಚುರಲ್ ಅಂತ ಅನ್ನಿಸ್ತು. ಈಗ ನಾವೇ ಎಲ್ಲೋ ಸೋಲೋ ಟ್ರಿಪ್ ಎಲ್ಲ ಹೋದಾಗ ಎಷ್ಟೊಂದು ಜನ ಬಂದು ಮಾತಾಡ್ಸಿರ್ತಾರೆ, you know it was very real ಅಂತ ಅನ್ನಿಸ್ತು. ಸೊ ಮತ್ತೆ ನನ್ನ ಕ್ಯಾರೆಕ್ಟರೈಸೇಷನ್ ತುಂಬ ಚೆನ್ನಾಗಿ, ನನ್ನ ಅಂದರೆ ಪಾತ್ರದ ಕ್ಯಾರೆಕ್ಟರೈಸೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಗೊತ್ತಾಯ್ತು.
ನನಗೆ ನಾನು ಅಲ್ಲಿ ಬರೋದೇ probably half an hour to thirty five minutes ಇರ್ಬೋದು ಸಿನಿಮಾದಲ್ಲಿ, ಬಟ್ ಅದಕ್ಕೆ ಏನು ಬೇಕೋ, ಆ ಪಾತ್ರಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಬೇಕೋ, ಸ್ಕೋಪ್ ಬೇಕೋ ಅಷ್ಟು ಕೊಟ್ಟಿದ್ರು ಅವರು.
ನಾವೆಲ್ಲ ಯಾರ್ದೋ ಕತೆನಲ್ಲಿ ಬರೋ ಕ್ಯಾರೆಕ್ಟರ್ಸ್ ಥರ. We are like dust particles. ಒಬ್ಬರ ಜೀವನನೊಬ್ರು ಮುಟ್ತೀವಿ, ಡಿಸ್ಟರ್ಬ್ ಮಾಡ್ತೀವಿ, ದೂರ ಹೋಗ್ತೀವಿ.
ಹಾಗಾಗಿ ಒಪ್ಕೊಂಡಂಥ ಸಿನಿಮಾ. ನಾನು ಬೇರೆ ಸಿನಿಮಾಗಳು ಮಾಡಿರೋದ್ರಲ್ಲೂ ಕೂಡ I am never ಆ ರೇಸಲ್ಲಿ ಇಲ್ಲ ಸರ್ ನಾನು. ಅಂದರೆ ನಾನು ಟಾಪ್ ಹೀರೋಯಿನ್ ಆಗಿಬಿಡ್ಬೇಕು ನಾಳೆ ಎದ್ದಿದ ತಕ್ಷಣ, ನಾನು ಆ ರೇಸಲ್ಲಿ ಇಲ್ಲ. ಅದು ಸ್ವಭಾವದಲ್ಲೇ ಆ ಥರ ಬಂದಿಲ್ಲ ನನಗೆ. ಏನು ಸಣ್ಣದು ಮಾಡಿದ್ರು ನಾನು ನೆನಪಲ್ಲಿ ಇಟ್ಕೊಳ್ಬೇಕು, ನನ್ನ ಪಾತ್ರ ನೆನಪಲ್ಲಿ ಇಟ್ಕೋಬೇಕು ಅನ್ನೋದು ಒಂದು ಇದೆ ನಂಗೆ. ಆ ಆ ಕೈಂಡ್ ಆಫ್ ಅಟೆನ್ಷನ್ ಇಷ್ಟ. ಸೊ ಅದಕ್ಕೆ ಈ ಸಿನಿಮಾ
ಈ ಸಿನಿಮಾದ ಕಂಟೆಂಟಿಗೆ ಈ ಸಿನಿಮಾದಲ್ಲಿ ರೇಸಲ್ಲಿ ಇಲ್ಲ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ ಮತ್ತು ಒಂದು ಸಬ್ ಸಬ್ಜೆಕ್ಟ್ ಆಗ್ಬೋದು ಕಾಣುತ್ತೆ ಅಲ್ವಾ?
ಹಾಂ
ಅಂದರೆ
ಅಂದರೆ ನಾನು ಹೇಳ್ತಾ ಇರೋದು, ಇವತ್ತಿನ ಬದುಕಿನ ಎಲ್ಲ ವಿಕ್ಷಿಪ್ತತೆಯನ್ನು ನೀವು ಇಟ್ಕೊಂಡು ಹೊರಟಂಗೆ ಕಾಣುತ್ತೆ.
ಹಾಂ,
ಹ್ಞೂ
ಅದು ನಮ್ಮಲ್ಲಿ ಅಬಾಲ ವೃದ್ಧರು ಅಂತಿದ್ರು, ಈಗ ಬಾಲಕರೇ ವೃದ್ಧರಾಗಿ ಮಾತಾಡ್ತಾರೆ
ಕರೆಕ್ಟು
ಅದು ಇವರು ಅವಾಗಲೇ ಹಾಂ ಮಿಡ್ ಲೈಫ್ ಕ್ರೈಸಿಸ್ ಇಪ್ಪತ್ತೈದಕ್ಕೆ ಬಂತು ಅಂದಾಗ ನಾನು ಯೋಚನೆ ಮಾಡ್ತಿದ್ದೆ, ಪ್ರಾಬಬ್ಲಿ ನಮ್ಮ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅರವತ್ತಕ್ಕೆ ಬಂದಿದೆ, ಹಾಗಾಗಿ ಮಿಡ್ ಲೈಫ್
ಅಲ್ವಾ? ಹೌದು
ಕರೆಕ್ಟು,
ಮೂವತ್ತಕ್ಕೆ ಶಿಫ್ಟ್ ಆಗಿದೆ. ಮೊದಲು ನೂರು ವರ್ಷ ಬದುಕೋರಂತೆ,
ಹೌದು
ಹೌದು.
ಹಾಗಾಗಿ ಐವತ್ತಕ್ಕೆ ಮಿಡ್ ಲೈಫ್ ಮಾಡಿದ್ರು. ಈಗ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅರವತ್ತಕ್ಕೆ ಇರೋದ್ರಿಂದ ಮೂವತ್ತಕ್ಕೆ ಮಿಡ್ ಲೈಫ್ ಕ್ರೈಸಿಸ್ ಕಾಡ್ತಾ ಇದೆ.
ಹೌದು. ಅಂದರೆ ನಮಗೆ ಸಮಾಜ, ಬದುಕು, ಭಾವ, ಅದರ ಜೊತೆ ಜೊತೆಗೇನೆ ಸಿನಿಮಾ,
ಹ್ಞೂ
ಹ್ಞೂ
ಸಿನಿಮಾದ ಒಳಗಡೆ ಒಂದು ಬದುಕು ಅಥವಾ ಬದುಕಿನಲ್ಲೂ ಸಿನಿಮಾ, ಈ ಥರದ
ಹೌದು ಹೌದು
ಕರೆಕ್ಟ್ ಕರೆಕ್ಟ್ ಇದೀವಿ, ಕರೆಕ್ಟ್,
ಮಾತಾಡುವ ಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ಹಾಗಾಗಿ ನಾನು ಹೇಳೋದು, ಈ ರೇಸು, ಈ ಸ್ಟಾರ್ಡಮ್ಮು, ಈ ಹಣ, ಅಥವಾ ನಾನು ಚಾಲ್ತಿಯಲ್ಲಿರಬೇಕು, ಅದಕ್ಕೆ ಬೇಕಾದಂಥ ಕೆಲವು ಒಳಗಿನ ಮತ್ತು ಹೊರಗಿನ ದಾರಿಗಳು,
ಹೌದು, ಕರೆಕ್ಟ್,
ಹೌದು ಹೌದು
ಹ್ಞೂ ಹೌದು,
ಶಾರ್ಟ್ಕಟ್ಗಳು, ಹೆದ್ದಾರಿಗಳು ಎಲ್ಲವೂ ಇದೆ ಇದರಲ್ಲಿ.
ಕರೆಕ್ಟ್,
ಸೊ ಈ ಸಿನಿಮಾ ಅದಕ್ಕೆ ಪ್ಯಾರಲಲ್ ಆಗಿ ಸಾಗ್ತದೆ ಅಂತ ಅನಿಸ್ತದೆ ಅಂತ ನನಗೆ.
ಹ್ಞೂ ತಕ್ಕ
ಹ್ಞೂ
ಕೈಂಡ್ ಆಫ್.
ಮಟ್ಟಿಗೆ
ಹಾಂ,
ಹೌದು, ಯಾ,
ತಕ್ಕ ಮಟ್ಟಿಗೆ ಹೌದು.
ಹ್ಮ್
ಅಂದರೆ ಅದು ಜೀವನದ ರೇಸ್ ಇರುತ್ತೆ, ನಾವು ಮಾಡಿಲ್ಲ ಅಂದರೆ ಎಲ್ಲರಿಗಿಂತ ಹಿಂದುಳಿದು ಬಿಡ್ತೀನಿ,
ಹ್ಞೂ,
ಹ್ಞೂ
ನಾನು ಓಡಲೇಬೇಕು.
ಕರೆಕ್ಟು. ಹೌದು
ಬೆಳಿಗ್ಗೆ ಎದ್ದು ಅವನೇನೋ ಮಾಡ್ತಿದ್ದಾನೆ, ನಾನು ತಗೊಂಡಿಲ್ಲ, ಅವ್ನು ಕಾರ್ ತಗೊಂಡಿದ್ದಾನೆ, ನಾನು
ಹೌದು ಹೌದು
ಕಂಪ್ಯಾರಿಸನ್.
ತಗೊಂಡಿಲ್ಲ, ಅವ್ನು ಆ ಬಟ್ಟೆ ಹಾಕಿದ್ದಾನೆ, ನಾನು ನನ್ನ ಬ್ರ್ಯಾಂಡ್ ಕಾಣಿಸ್ಬೇಕು, ನಾನು ಇದು ಬಟ್ಟೆ ಹಾಕಿದ್ರೆ, ಇಲ್ಲ ನೋಡಿದವ್ರು ಏನಂತಾರೆ, ಏನು ಬಟ್ಟೆ ಹಾಕಿದ್ಯಾ ಅಂದ್ಬಿಡ್ತಾರೆ.
ಹೌದು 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 ಹೌದು. ನಲವತ್ತರ ನಂತರ ಓಡಬೇಡಿ, ಗಂಟು ನೋವು ಬರ್ತದೆ ಹೇಳ್ತಾರೆ, ಆದರೆ ಎಲ್ಲರೂ ಓಡ್ತಾರೆ.
ಹಾಂ, ಅಯ್ಯೋ ಓಡ್ತಾ ಇದ್ದಾರೆ.
ಅದು ಇಪ್ಪತ್ತೆರಡರಿಂದ ಓಡೋಕೆ ಶುರು ಮಾಡ್ಬಿಡ್ತಾರೆ, ಮಾನಸಿಕವಾಗಿ ಇಪ್ಪತ್ತೆರಡರಿಂದ ಓಡಬೇಕು. ಹಾಗಾಗಿ ಆ, ಆ ಒಂದು ಸಮಾಜದ ರೇಸ್ ಏನಿದೆ ಅದನ್ನ ಇಲ್ದಲೇ ಬದುಕೋದು ಸುಲಭನೂ ಕೂಡ ಕಷ್ಟನೂ ಕೂಡ. ಅದು ನಾವು ಎಷ್ಟು ಆ, ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀವಿ ಆ ಒಂದು ಐಡಿಯಾ.
ನಿಮಗೆ ಈ ಸಬ್ಜೆಕ್ಟ್ ಮಾಡುವಾಗ ಅನಿಸಿಲ್ವಾ ಬದುಕು ಬಹಳ ತೀವ್ರಗತಿಯ ಒಂದು ರೇಸ್ ಅಂತ ಅನಿಸಿಲ್ವಾ?
ನಾನು ಹೇಳ್ದಾಗೆ ಸರ್, ಅದು ನಿಜನೂ ಕೂಡ ತುಂಬಾ ಮಂದಗತಿಯದು ಕೂಡ.
ಹಾಂ, ಅಂದರೆ ನಾವು ಒಂದು ಕಡೆ ವೇಗವನ್ನು ಜಾಸ್ತಿ ನಾವೇ ಮಾಡಿದ್ದೇವೆ,
ಹ್ಮ್ ಹ್ಮ್
ಹ್ಮ್.
ಇನ್ನೊಂದು ಕಡೆ ಯೋಗ ಅಂತೇವೆ, ಇನ್ನೊಂದು ಕಡೆ ಧ್ಯಾನ ಅಂತೇವೆ,
ಹ್ಮ್
ಕರೆಕ್ಟ್, ಮೆಡಿಟೇಷನ್ ಅಂತ.
ಆ ವೇಗ ಕಡಿಮೆ ಮಾಡಿ ಅಂತೇವೆ. ಅಂದರೆ ನಾವೇ ವೇಗ ಜಾಸ್ತಿ ಮಾಡ್ತಾ ಇದ್ದೇವೆ, ಇನ್ನೊಂದು ಕಡೆ ವೇಗ ಕಡಿಮೆ ಮಾಡೋದು.
ಹೌದು.
ಹೌದು ಹೌದು
ಅಂದರೆ ಪ್ಯಾರಲಲ್ ಆಗಿ ಇದು ಎಲ್ಲೂ ಒಟ್ಟಿಗೆ ಹೋದಂಗೆ ಕಾಣ್ತಾ ಇಲ್ಲ.
ಹೌದು
ಹ್ಮ್.
ಇದು ಕೂಡ ಒಂದು ಮನುಷ್ಯನ ಒಂದು ವಿಕೃತವಾದಂಥ ಒಂದು ಸೃಷ್ಟಿ ಅಂತಲೇ ಅನಿಸ್ತದೆ ನನಗೆ.
ಹ್ಮ್.
ಹೌದು ನಾವು ಅದು ಐರನಿ ಆಫ್ it
ಐರನಿ.
ಹಾಂ,
ಎಷ್ಟಿರುತ್ತೆ ಅಂದ್ರೆ, ನಾವು ಹಳ್ಳಿಗಳಿಂದ ಇಲ್ಲಿಗೆ ಬರ್ತೀವಿ, ಬೆಂಗಳೂರಲ್ಲಿ ಕೆಲಸ ಮಾಡ್ಬೇಕು, ದೊಡ್ಡ ಸಿಟಿನಲ್ಲಿ ಇರಬೇಕು, ನನಗೆ ದೊಡ್ಡ ಬ ಬಿಲ್ಡಿಂಗ್ಗಳು, ಗ್ಲಾಸ್ ಬಿಲ್ಡಿಂಗ್ಗಳಲ್ಲೇ ಕೆಲಸ ಮಾಡಬೇಕು ಅಂತ. ಮತ್ತೆ ನಾವೇ ಕಾಯ್ತಾ ಇರ್ತೀವಿ, ನಾನು ಈ ವೀಕೆಂಡು ಆ್ಯಕ್ಚುಲಿ ಕೂರ್ಗಿಗೆ ಹೋಗ್ಬೇಕು ಅಂತಿದ್ದೀನಿ, ಸಕಲೇಶ್ಪುರ, ಅಲ್ಲಿಂದ ಯಾಕೆ ಬಂದಪ್ಪ, ಇರ್ಬೋದಿತ್ತಲ್ಲ ಅಲ್ಲೇ.
ಹೌದು ಹೌದು ಹೌದು, ಕರೆಕ್ಟ್.
ಆ ಲಕ್ಸುರಿಯಿಂದ ಅದು ಲಕ್ಸುರಿ ಆಗಿರುತ್ತೆ ಇಲ್ಲಿಗೆ ಬಂದಾಗ, ಅಲ್ಲಿದ್ದಾಗ ಇದು ಲಕ್ಸುರಿ.
ಹೌದು, ಹೆಸರಲ್ಲಿ ಹೆಸರಲ್ಲಿ ಒಂದು ರೆಸಾರ್ಟಿಗೆ ವಿಲೇಜ್ ಅಂತಿದ್ರು ಸಾಕು.
ಹಾ ಹೌದು ಹೌದು ಹೌದು, ಅಪಾರ್ಟ್ಮೆಂಟಲ್ಲಿ ಲೇಕ್ ವ್ಯೂ ಅಂತಿದ್ರೆ ಸಾಕು.
ಕರೆಕ್ಟ್.
ಹೌದು. ಸೊ ಈ ಐರನಿನಲ್ಲೇ ಬದುಕ್ತಿರ್ತೀವಿ.
ಹಾ, ಇದು ಇದು ಇರ್ತದೆ ಏನೋ ಹಳ್ಳಿ ಊಟ,
ಹಾ
ಹಾ,
ಹಳ್ಳಿ ಮನೆ.
ಹಳ್ಳಿ ಮನೆ, ಹಳ್ಳಿ
ಹೌದು
ಮನೆ ಊಟ.
ಊಟ.
ಮನೆಗ್ ತಿಂದ್ ಬೋರ್ ಆಗಿದೆ ಅಂತಾನೆ ಹೋಟ್ಲಿಗೆ ಹೋಗೋದು, ಬಟ್ ಮನೆ ಊಟ,
ಹೌದು, ಒಲೆ ಊಟ ಅಲ್ಲ, ಈಗ ಈಗ ಅತ್ತೆ ಮನೆ ಊಟಲೂ ಶುರುವಾಗಿದೆ.
ಹಾ
ಅತ್ತೆ ಮನೆ ಊಟ.
ಆಮೇಲೆ ಇದು ಬಂಡಿ ಆಕಾರದಾಗೆ ಕೂತ್ಕೊಂಡು ನೀವು ಊಟ ಮಾಡ್ಬೋದು.
ಕರೆಕ್ಟ್.
ಹೌದು
ಆಮೇಲೆ ಹೊಲಕ್ಕೆ ಬಂದು ಊಟ ಮಾಡ್ಬೋದು. ಈಗ ಈಗ
ಹೌದು
ಹೌದು
ಬೆಂಗಳೂರು ಸುತ್ತಮುತ್ತ ಅದೊಂದು.
ಕರೆಕ್ಟ್.
ಹೌದು, ನೀವು ಹಾಸನ ರೋಡಲ್ಲಿ ಹೋದರೆ ಒಲೆ ಊಟ ಅಂತ ಒಂದು ಬೋರ್ಡ್ ಇದೆ.
ಹೌದು ಹೌದು. ಅದು ಇವ್ರು ಹೇಳ್ದಾಗೆ ಮನೆಯಿಂದ ಆಚೆ ಹೋಗಿ ಊಟ ಮಾಡ್ಬೇಕು ಅಂತ ಹೋಗ್ತೀವಿ, ಹೋಟೆಲ್ ಹೆಸರು ಮನೆ ಊಟ
ಮನೆ ಊಟ.
ಅಂದರೆ ನಿಮಗೆಲ್ಲ ಒಂದು ಕಡೆ ಬದುಕಿನ ನಿಜವಾದಂಥ ರಿದಮನ್ನು, ಸ್ವಾಸ್ಥ್ಯವನ್ನು, ಅದರ ಸ್ಥಿತಿಯನ್ನು, ನಾವು ಇದ್ದದ್ದನ್ನು ಕಳ್ಕೊಂಡು, ನಮ್ಮ ಕವಿಗಳು ಹೇಳಿದಾಗೆ ಇರುವುದೆಲ್ಲವ ಬಿಟ್ಟು ಇರದಿರುವುದೆಡೆಗೆ, ಆ ಥರ ಅಂತ ಆ ಈ ಸಿನಿಮಾ ಎಲ್ಲೋ ಒಂದು ಕಡೆ ತರ್ಕಿಸ್ತಾ ಹೋಗ್ತದ ಹೇಗೆ?
ಬಿಟ್ಟು ಇರೋದು. ಆ, ಹೌದು, ಸ್ವಲ್ಪ ಮಟ್ಟಿಗೆ. ನಾನು ನನ್ನ ಅಬ್ಸರ್ವೇಷನಲ್ಲಿ ಹೇಗೆ ಅಂತಂದರೆ, ಎಸ್ಪೆಷಲಿ ಕೋವಿಡ್ ಆದಮೇಲೆ ಅಂತ ಹೇಳಿದ್ರಲ್ಲ, ನಾವು ನಮ್ಮ ಫೋನ್ ಒಟ್ಟಿಗೆ ನಮ್ಮ ಒಡನಾಟ ಜಾಸ್ತಿ ಆಗ್ಬಿಡ್ತು. Because ನಮಗೆ ಬೇರೆ ಸಂಗತಿಗಳು ಅಥವಾ ಬೇರೆ ಸಂಗಡಿಗರು ಇಲ್ದಲೆ ಇರುವಂಥ ಒಂದು ಪ್ರೊಲಾಂಗ್ಡ್ ಪೀರಿಯಡ್ ಆಗೋಯ್ತು. ಅವಾಗ ನಾವು ಫೋನ್ನ ನಾವು ಜಾಸ್ತಿ ಹಚ್ಕೊಂಡಿದ್ದು ಇನ್ನೂ ಬಿಡೋಕ್ಕಾಗಿಲ್ಲ ಅಂತ ನನ್ನ ಅನಿಸಿಕೆ. ಫೋನಲ್ಲಿ ನಾವೇನು ನೋಡ್ತೀವಿ ಅಂತಂದರೆ ಪ್ರತಿಯೊಬ್ಬರ ಜೀವನನೂ ತುಂಬ ಇರೋದಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ತುಂಬ ಸುಂದರವಾಗಿ ಕಾಣಿಸ್ಬಿಡುತ್ತೆ. ನಾವು
ಗ್ಲೋರಿಫೈ ಆಗಿ ಕಾಣ್
ಹ್ಮ್.
ಹೌದು, ನಮಗೆ ನಮ್ಮಲ್ಲಿ ಹೌದು ನಾನು ಹಂಗಿಲ್ವಲ್ಲ ನಾನು ಹಂಗಿಲ್ವಲ್ಲ ಅಂತ ಅವ್ರು ಪೋಸ್ಟ್ ಮಾಡಿ ಅವರು ನನ್ನ ಜೊತೆ ನಾನು ಅದೇ ಥರ ಕೂತಿರ್ತಾರೆ, ಅವ್ರು ಇನ್ನೊಬ್ರು ನೋಡ್ಕೊಂಬಿಟ್ಟು ನನ್ನ ಜೀವನ ಹೆಂಗಿಲ್ವಲ್ಲ ಅಂತ.
ಹೌದು, ಕರೆಕ್ಟ್.
ಸೊ ಈ ಒಂದು ಕಂಪ್ಯಾರಿಸನ್ ಈ ರೇಸಿಗೆ ಬಿದ್ದಾಗ ನಾನು ಅದನ್ನು ಮಾಡಲೇಬೇಕು ವಾಪಸ್ಸು, ಇಲ್ಲಾಂದ್ರೆ ವಾಪಸ್ ಇಲ್ಲಿಗೆ ಬರುತ್ತೆ. ನಾನು ಹಂಗೆ ನಾನು ಈ ವೀಕೆಂಡ್ ಎಲ್ಲೂ ಹೋಗಿಲ್ಲ ಅಂದರೆ ನೋಡಿದವ್ರು ಏನಂತಾರೆ, ನ್ಯೂ ಇಯರ್ಗೆ ನಾನು ಎಲ್ಲರೂ ಹೋಗಲೇಬೇಕು, ನನಗೆ ಜನರಂದ್ರೆ ಇಷ್ಟನೇ ಇಲ್ಲ ಅಂತಂದ್ರೂ ಹೋಗ್ಬಿಟ್ಟು ಸುಮ್ಮನೆ ಒಂದು ಫೋಟೋ ಹಾಕಬೇಕು, ಒಂದು ಕಾನ್ಸರ್ಟ್ ನಡೀತಿದೆ ಅಂತಂದರೆ ಅದಕ್ಕೆ ಟಿಕೆಟ್ಸ್ ನಾನು ತಗೊಳ್ಳೇಬೇಕು.
ಹೌದು
ಆ ಒಂದು ರೇಸಿಗೆ ಬಿದ್ದು ಬಿಡ್ತೀವಿ ನೀವು ಹೇಳ್ದಾಗೆ. ಆ ಒಂದು ಆ ಓಟ ಶುರು ಮಾಡಿಬಿಟ್ರೆ ನಿಲ್ಸೋದಕ್ಕೆ ಕಷ್ಟ ಆಗ್ಬಿಡುತ್ತೆ. ನಿನ್ ನಾನು ನಿಲ್ಲಿಸ್ಬೇಕು ಅಂತ ನಿಂತ್ರೆ ಮುಗುರಿಸ್ ಬಿದ್ದುಬಿಡ್ತೀನಿ ಅನ್ನೋ ಭಯ ಕಾಡೋಕೆ ಶುರು ಆಗ್ಬಿಡುತ್ತೆ.
ಅದರಿಂದ ಆಚೆ ಬರೋಕ್ಕೆ ಪ್ರಯತ್ನ ಪ ನೋಡಿದವ್ರು ಏನಂತಾರೆ ಅನ್ನೋದು ಏನಾದರೂ ಅನ್ಕೊಳ್ಳಿ ಅನ್ನ ಅನ್ನೋ ಸ್ಥಿತಿಗೆ ಹೋಗ್ಬಹುದಾ ಅನ್ನೋಂಥ.
ಅಲ್ಲ, ಈಗ ನಮಗೆ ಎಮ್ ಜಿ ರೋಡಿನ ನ್ಯೂ ಇಯರ್ ಪಾರ್ಟಿಯ ವಿಡಿಯೋಗಳನ್ನು ನೋಡಿದ್ರೆ ನೋಡಿದವರು ಏನಾದರೂ ಅಂದ್ಕೊಳ್ಳಿ ಅಂತಲೇ ಅನಿಸ್ತದೆ.
ಹಾ, ನೋಡಿದವ್ರು ಏನು ಅನ್ಕೊಳ್ಳಿ, ಮನೇಲಿ ಮಲ್ಕೋತೀನಿ ನಾನು ಅಂತ, ಅದಕ್ಕೆ ಅರ್ಥವೂ ಇಲ್ಲ.
ಹೌದು. ಅಯ್ಯೋ,
ಹಾಗಾಗಿ ಆ ರೀತಿ ಮನೇಲಿ ಮಲ್ಕೊಂಡಂತ ಅಥವಾ ಮನೇಲಿ ಮಲ್ಕೋಬೇಕು ಮನೆ ಬಿಟ್ಟು ಹೊರಟಂತವನು ಸಿದ್ಧಾರ್ಥ ದೇವಯ್ಯ.
ಇಲ್ಲ, ನಮಗೆ ಅಂದರೆ ನ್ಯೂ ಇಯರ್ ಅಂದ ತಕ್ಷಣ ನೆನಪಾಯ್ತು. ಈಗ ನಾನು ಪಾರ್ಟಿ ಮಾಡ್ತೀನಿ, ಪಾರ್ಟಿ ಮಾಡ್ತಾ ಇದ್ದೀನಿ ಅಂತ ನಂಗೆ ಗೊತ್ತಾಗಬೇಕು ಅಷ್ಟೇ ಪಾರ್ಟಿ ಮಾಡೋದು.
ಹೌದು,
ಹಾ ಹೌದು
ಕರೆಕ್ಟು
ಮತ್ತೆ ಪಾರ್ಟಿ ಮುಗಿದ ಮೇಲೆ ಪಾರ್ಟಿ ಮುಗಿದ ಮೇಲೂ ನಾನು ಪಾರ್ಟಿಯಲ್ಲಿ ಇದ್ದೆ ಅಂತ ಗೊತ್ತಾಗಬೇಕು.
ನನಗೆ ಗೊತ್ತಾಗಬೇಕು.
ಯಾಕೆ ಆ ಪಾರ್ಟಿಗೆ ಆ ಪಾರ್ಟಿ ಗೊತ್ತಾಗಬೇಕು
ಹೌದು.
ಅಲ್ವಾ?
ಅಷ್ಟೇ. ಅದ್ ಅದಕ್ಕಿಂತ ಮೇಲೆ ಏನು ನೆನಪಿಲ್ಲದಂಗೆಲ್ಲ ಪಾರ್ಟಿ ಮಾಡೋ ಅವಶ್ಯಕತೆ ನಮಗಿಲ್ಲ.
ಕರೆಕ್ಟ್ ಕರೆಕ್ಟ್.
ಆಮೇಲೆ ನಮಗ್ ನೆನ್ಪಿರೋದಕ್ಕಿಂತ ಬೇರೆಯವ್ರಿಗೆ ನೆನ್ಪುಳಿಸ್ಬೇಕಲ್ಲ, ನಾನು ಎಲ್ಲಿ ಪಾರ್ಟಿ ಮಾಡಿದೆ ಗೊತ್ತಾ?
ಹೌದು, ಕೋವಿಡ್ ಮುಗಿದು ಬಾರ್ ಓಪನ್ ಆದಾಗ ಟಾಲಿಕ್ ಎದುರು ಒಂದು ಹೆಣ್ಮಗಳು ಸಾಷ್ಟಾಂಗ ನಮಸ್ಕಾರ ಮಾಡಿಲ್ಲ ನೋಡಿ, ಆ ನೆನಪುಗಳು ಶಾಶ್ವತ ಉಳಿತಲ್ಲ.
ಹಾ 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 ಹೌದು ಹೌದು. ನಾವು ಮರಿತೀವೋ ಬಿಡ್ತೀವೋ, ಕೆಲವು ಈ ಮೀಡಿಯಾದವರು ಬೇರೆ ಏನ್ ಕವರ್ ಮಾಡ್ತಾರೋ ಬಿಡ್ತಾರೋ, ಪ್ರತಿ ವರ್ಷ ಚಾಚು ತಪ್ಪದಂಗೆ ಹೋಗಿ ಯಾರು ಬೀಳ್ತಿದ್ದಾರೆ ಅಂತ ಇಟ್ಕೊಂಡ್ಬಿಡ್ತಾರೆ. ಅದು that is the most important news of the year.
ನನಗೆ ನಿಮ್ಮ Trailer ನೋಡಿದಾಗ ಅದು ಸೀರಿಯಸ್ ಆಗು ತಗೋಬೋದು, ಫನ್ನಿಯಾಗೂ ತಗೋಬೋದು. ನೀವು ಬದುಕಿನ ಬಗ್ಗೆ ಮಾತಾಡ್ತೀರಿ, ಬದುಕಿನ ಕಾನ್ಫ್ಲಿಕ್ಟ್ ಬಗ್ಗೆ ಮಾತಾಡ್ತೀರಿ, ಏಜ್ ಗ್ಯಾಪ್ ಬಗ್ಗೆ ಮಾತಾಡ್ತೀರಿ, ಬದಲಾದ ಬದುಕಿನ ಬಗ್ಗೆ ಮಾತಾಡ್ತೀರಿ, ಗ್ಲೋಬಲೈಸೇಷನ್ನು ಹಳ್ಳಿಯನ್ನು ಹೇಗೆ ಡಿಸ್ಟರ್ಬ್ ಮಾಡಿದೆ ಅಂತ ಮಾತಾಡ್ತೀರಿ, ಒಬ್ಬ ಮನುಷ್ಯನ ಭಾವನಾತ್ಮಕವಾದಂಥ ಒಳತೋಟಿಯನ್ನು ಇಟ್ಕೊಂಡು ಇಡೀ ವಿಶ್ವದ ವ್ಯಾಪಾರವನ್ನು ಗಮನಿಸ್ತಿದ್ದೀರಿ.
ಹ್ಮ್ ಹಾ ಹ್ಮ್ ಹ್ಮ್ ಹಾ
ನಾನು ಗಮನಿಸಿದಾಗೆ ಅದರಲ್ಲಿ ಇವ್ರದ್ದೊಂದು ಪಾತ್ರ ಬರುತ್ತೆ, ಅದರಲ್ಲೊಂದು ಟೂ ಪೀಸಿನ ಡ್ರೆಸ್ ಬರುತ್ತೆ.
ಹ್ಮ್
ಅಂದರೆ ನಮ್ಮ ನೋಟ ಎಷ್ಟು ಡಿಸ್ಟರ್ಬ್ ಆಗಿದೆ ಅನ್ನೋದಕ್ಕೆ ನನಗನ್ಸೋದು ಇಡೀಯದಾಗಿ ನೀವು ಗಂಭೀರವಾಗಿಯೂ ಹೇಳ್ತಾ ಹೋಗ್ತೀರಿ, ಕೊನೆಗೊಂದು ಹಿಂಗೆ ಎದ್ದು ಬರುತ್ತಾಳೆ ಅವಳು, ಅದು ಮಾತ್ರ ನೆನಪಿರುತ್ತೆ.
ಹಾ
ಏನ್ ಬೇಕು ಅಂತ ಇಟ್ಕೊಂಡಿದ್ದ ಸರ್ ನನ್ನ ಟ್ರೇಲರ್ ಅಲ್ಲಿ?
ಇಲ್ಲ ಇಲ್ಲ ಇಲ್ಲ, ನಾನೇನು ಎಕ್ಸ್ಪೆಕ್ಟೇ ಮಾಡಿರ್ತೀರ
ಆಗ್ಲೇ ಹೇಳ್ದಂಗೆ
ಎರಡು ಮೂಮೆಂಟ್ ಬರುತ್ತೆ.
ಎರಡು ಎರಡು ವಾವ್ ಮೂಮೆಂಟ್ ಬರುತ್ತೆ ಇದರಲ್ಲಿ.
ನಾನು ಟ್ರೈಲರ್ ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಇವ್ರೊಟ್ಟಿಗೆ ಡಿಸ್ಕಸ್ ಮಾಡಿ ಅಂದ್ರೆ ಹೇಳ್ದೆ ಇವ್ರಿಗೆ, ಇಲ್ಲ ಇಲ್ಲ ನಾನು ಅದೇ ಹೇಳ್ದೆ, ನನ್ನ ದೃಷ್ಟಿ ಅಲ್ಲಿತ್ತಿಲ್ಲ, ಹತ್ತು ಸೆಕೆಂಡ್ ಹಿಂದೆ ಇತ್ತು, ಹತ್ತು ಸೆಕೆಂಡ್
ಎಲ್ಲ ನಿಮ್ಮ ನಿಮ್ಮ ದೃಷ್ಟಿಯಲ್ಲಿತ್ತು ಅಂತ ನಾನು ಕೇಳ
ಅಯ್ಯೋ ಸರ್,
ಹಿಂದೆ ಇತ್ತು ನಂದು. ಇವಾಗ ನೀವೆಲ್ಲ ಹೇಳ್ಬೇಕಾದ್ರೆ ನಾನು ಅನ್ಸ್ತಾ ಇದ್ದೆ, ಅಯ್ಯೋ
ಓ,
ಇಲ್ಲ ಸರ್, ಇವಾಗೆ ನಾನು ಅವಾಗ್ಲೇ ಅವ್ರ ಟ್ರೇಲರ್ ಫಸ್ಟ್ ಅಲ್ಲ, ಇದು ಸಿನಿಮಾಲಿದೆ I understand, trailer ಅಲ್ಲಿ ಬೇಕಿತ್ತ ಇದು ಶಾರ್ಟ್ ಅಂತ, ಸಿನಿಮಾನಲ್ಲೇ ಇದೆಯಲ್ಲ, ಏನಲ್ಲ, it's just there ಅಂತ.
ಹಾ ನನಗದು ಏನೋ ಎಕ್ಸ್ಟ್ರಾ ಇದು ಅಂತ ಏನ್ ಅನ್ಸ್ಲಿಲ್ಲ. ಹಾಗಾಗಿ ನನ್ಗೆ ಇವಾಗ ಅನ್ಸ್ತಾ ಇದೆ, ಅಯ್ಯೋ ಇದು ನಂದು ನಂದು
ಎಕ್ಸ್ಟ್ರಾ
Too late, too late.
Writing ಎಲ್ಲ ಹಿಂದೆ ಹೋಗ್ಬಿಡ್ತಿದ್ಯಾ ಅಂತ. ಹಾಗಾಗಿ.
ಸಿದ್ಧಾರ್ಥ ಅಂತ ಹೆಸರಿಟ್ಟಿದ್ರೆ ಹಿಂದೇನಾದರೂ ಇದೆಯಾ ಯೋಚನೆ?